Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ಎಪ್ಪತ್ನಾಲ್ಕನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಮಧೂರು ರಾಮಪ್ರಕಾಶ ಕಲ್ಲೂರಾಯ, ವ್ಯಾಖ್ಯಾನಕಾರರು ಗಣರಾಜ ಕುಂಬ್ಳೆ.
ರಾಮಾಶ್ವಮೇಧದ ಹನ್ನೊಂದನೆಯ ಆಶ್ವಾಸ. ಶ್ರೀರಾಮನ ಅಶ್ವಮೇಧದ ಕುದುರೆಯು ಚಕ್ರಾಂಕಪುರವನ್ನು ಸೇರಿದೆ. ಪುರದ ಒಡೆಯ ಸುಬಾಹು, ಆತನ ಮಗ ದಮನ. ಊರ ಜನರ ದೂರಿನ ಮೇರೆಗೆ ಬೇಟೆಗೆ ಬಂದವನು ಮಖಹಯವನ್ನು ನೋಡಿದ್ದಾನೆ. ಹಣೆಯಲ್ಲಿ ಕಟ್ಟಿದ್ದ ಲೇಖನವನ್ನು ಓದಿ ಕುದುರೆಯನ್ನು ಕಟ್ಟಿಸಿದ್ದಾನೆ. ಶ್ರೀರಾಮನ ಕಡೆಯ ಪ್ರತಾಪಾಗ್ರ್ಯನಿಗೂ ದಮನನಿಗೂ ಯುದ್ಧ ಆರಂಭವಾಗಿದೆ. ಮಾತಿನ ಬಾಣಗಳನ್ನು ಪರಸ್ಪರ ಎಸೆದು ನಿಜವಾದ ಬಾಣಗಳ ಎಸುಗೆಗೆ ಸಿದ್ಧರಾಗಿದ್ದಾರೆ. ಮುದ್ದಣನು ಮನೋರಮೆಯಲ್ಲಿ ಇದನ್ನು ಬಣ್ಣಿಸುತ್ತಾನೆ. ಕಾಂತೆ
ಕಾಂತೆ ಈಗ ಪೊಯ್ಕೈಗೆ ಮೊದಲ್ ಆಗಳ್ ಪ್ರತಾಪಾಗ್ರ್ಯಂ ತನ್ನೊಂದು ಅದಟಿನ್ ಅರಿಯಂ ಶರಜಾಲದಿಂ ಮುಸುಂಕಲೊಡಂ ನಡುವಟ್ಟೆಯೊಳೆ ಬರ್ಪ ಕಣೆಗಳಂ ಮುಕ್ಕಡಿಗೈದು ಮೇಲಂಬುಗಳನ್ ಏಸಾಡುವುದುಂ ಪ್ರತಾಪಾಗ್ರ್ಯಂಗೆ ಜೀವರಕ್ಕೆ ಬೆಸುಗೆ ಬಿಟ್ಟುದು ತೇರಿನ ಅರಗೀಲ್ ಕಳಲ್ದುದು ಪಳಯಿಗೆಯು ಉಡಿದತ್ತು ಪಳಯಿಗೆಯು ಉಡಿದತ್ತು.
ಕಾಂತೆ ಮನೋರಮೆ, ಇದೋ ಹೊಯ್ಕೈ ಆರಂಭವಾಯಿತು. ಪ್ರತಾಪಾಗ್ರ್ಯನು ತನ್ನ ಅದಟು ವಿಕ್ರಮಗಳನ್ನು ತೋರುತ್ತಿದ್ದಾನೆ. ಶತ್ರುವಾದ ದಮನನನ್ನು ತನ್ನ ಶರಜಾಲದಿಂದ ಮುಸುಕಿ ಬಿಡುತ್ತಿದ್ದಾನೆ. ಎದುರಾಳಿ ತನ್ನೆಡೆಗೆ ಎಸೆವ ಬಾಣಾವಳಿಗಳನ್ನು ಮಾರ್ಗ ಮಧ್ಯೆಯೇ ತುಂಡರಿಸಿ ಪ್ರತಿಯಾಗಿ ಪ್ರಯೋಗಿಸುವ ಕಾರ್ಯ ಭರದಿಂದ ನಡೆಯುತ್ತಿದೆ. ಯುದ್ಧದಲ್ಲಿ ದಮನನನ್ನು ದಮನಿಸುವುದು ಪ್ರತಾಪಾಗ್ರ್ಯನಿಗೆ ಕಷ್ಟವಾಯಿತು. ಆತನ ಕವಚದ ಬೆಸುಗೆ ಬಿಟ್ಟಿತಂತೆ. ಇದು ಕವಿಯ ಉದ್ಗಾರ. ತೇರಿನ ಅರಗೀಲು ಕಳಚಿತು, ಧ್ವಜದಂಡ ತಲೆಕೆಳಗಾಯಿತು. ಆದರೂ ಶೌರ್ಯ ಪ್ರದರ್ಶನಕ್ಕೇನೂ ಕೊರತೆಯಿಲ್ಲ. ಮುಂದಕ್ಕೆ ಪ್ರತಾಪಾಗ್ರ್ಯನು
ಮತ್ತಂ ಪೊಸದಗಲೆಯಂ ಬಿಗಿದು ಅಳವಟ್ಟ ಪೊನ್ನ ಪಡಿದೇರನ್ ಏರಿ ಮುಟ್ಟೈಸಿ ಕರುತ್ತೆರಗಿನೀ ಕಡುಗೈಗಲಿಯಕ್কুಂ ಏ ಮಿಳ್ತುವಿನ್ ಉಂಡಿಗೆಗೊಂಡೈ ಇದೇ ಇದೇ ನಿನ್ನಟ್ಟೆಯಿಂ ಜವನ ಅರಮನೆಯ ಮುಂಬಾಗಿಲ್ಗೆ ಲಾಳವಿಂಡಿಗೆಯಂ ಸಮೆವೆನ್ ಎಂದು ಮೂಡಿಗೆಯಿಂ ಕಿಡಿ ಇಡುವ ಉರಿಗಣೆಯನ್ ಆರ್ದು ಎಚ್ಚನ್.
ಪ್ರತಾಪಾಗ್ರನು ಶತ್ರುವಿನ ಶರಗಳ ಪೆಟ್ಟಿನಿಂದ ಚೂರುಚೂರಾದ ತನ್ನ ಮೇಲಂಗಿಯನ್ನು, ಮೇಲಂಗಿಯೇ ದಗಲೆ, ಯುದ್ಧದಲ್ಲಿ ಅದು ಕವಚವೂ ಹೌದು, ಅಂತಹ ಅವಚಿಕೊಂಡ ಕವಚವನ್ನು ಎಸೆದು ಹೊಸದನ್ನು ತೊಟ್ಟನಂತೆ. ಯುದ್ಧದಲ್ಲಿ ಮುರಿದು ಹೋಗಿದ್ದಂತಹ ತನ್ನ ಹೊಸ ರಥವನ್ನು ಬಿಟ್ಟು ಇನ್ನೊಂದು ರಥವನ್ನು, ವಿನೂತನವಾದ ರಥವನ್ನು ಏರಿ ಹೋರಾಟಕ್ಕೆ ಸಿದ್ಧನಾಗುತ್ತಾನೆ. ಎದುರಾಳಿಯಾದಂತಹ ದಮನನನ್ನು, ಏನು ನೀನು ಮೃತ್ಯುವಿನ ಗುತ್ತಿಗೆದಾರನೋ, ಇದೋ ನಿನ್ನ ಎಲುಬುಗಳಿಂದ ಯಮನ ಮನೆಯ ಮುಂಬಾಗಿಲಿಗೆ ಚಿಲಕ ಮಾಡುತ್ತೇನೆ ಎನ್ನುತ್ತಾನೆ. ಶತ್ರುವನ್ನು ಕೊಲ್ಲುತ್ತೇನೆ ಎನ್ನುವುದನ್ನೇ ಪರ್ಯಾಯವಾಗಿ ಮಾತು ಧ್ವನಿಸುತ್ತಿದೆ. ತನ್ನ ಬತ್ತಳಿಕೆಯಿಂದ ಕಣೆಯೊಂದನ್ನು ತೆಗೆದನಂತೆ. ಆ ಕಣೆ ಬರಿಯ ಕಣೆಯಾಗದೆ ಅಗ್ನಿಮಂತ್ರವನ್ನು ಅಭಿಮಂತ್ರಿಸಿ ಅಗ್ನಿಯಸ್ತ್ರವನ್ನಾಗಿ ಅದನ್ನೇ ದಮನನ ಮೇಲಕ್ಕೆ ಎಸೆಯುವುದರಲ್ಲಿ ಉದ್ಯುಕ್ತನಾಗುತ್ತಾನೆ. ಅನಿತರೊಲ್ಲಿ
ಅನಿತರೊಳೆ ದಮನಂ ಭುಗು ಭುಗಿಲೆಂದು ಪೊಗೆದುಂ ಪೊತ್ತಿಯುಂ ಕಿಡಿಗಾರಿಯುಂ ಜ್ವಾಲೆಯೊಕ್ಕುಂ ಮಿಕ್ಕುಂ ಮೀರಿಯುಂ ಪರಿತರ್ಪ ಕಿರ್ಚುಂಗೋಲ ಚೆಚ್ಚರದೊಳೆ ತನ್ನೊಂದು ಪೊಚ್ಚ ಪೊಸ ನೀರೊಡಲ ನಿಡುಗೋಲಿಂ ಕಾಲ್ದೊಳೆಯಿಸಿದಂ ಬಳಿಯಂ ಮರುವಕ್ಕದತ್ತಣಿಂ ವಾಯವ್ಯಾಸ್ತ್ರಂ ತಳರ್ದು ಬರ್ಪುದುಂ ಸರ್ಪಾಸ್ತ್ರಮಂ ಸಂಧಿಸಿದಂ.
ಸುಬಾಹುತನಯನಾದ ದಮನನು ತನ್ನೆಡೆಗೆ ಪ್ರತಾಪಾಗ್ರನ ಕಡೆಯಿಂದ ಹಾರಿ ಬರುತ್ತಿರುವ ಅಗ್ನಿಶರವನ್ನು ನೋಡಿದ. ಭುಗು ಭುಗಿಲೆಂದು ಹೊತ್ತಿ ಹೊಗೆದು ಕಿಡಿಸೂಸಿ ಜ್ವಾಲಾಮಾಲೆಯಂತೆ ಮಿಕ್ಕು ಬರುತ್ತಿರುವಂತಹ ಶಿಖಿಶರಕ್ಕೆ, ಅಗ್ನ್ಯಸ್ತ್ರಕ್ಕೆ ತಕ್ಷಣವೇ ಉತ್ತರ ರೂಪವಾಗಿ ನೀರೊಡಲ ನಿಡುಗೋಲು ಎಂದರೆ ವಾರುಣಾಸ್ತ್ರವನ್ನು ಎಸೆದು ಕಾಲು ತೊಳೆಯಿಸಿಬಿಟ್ಟನಂತೆ. ಅಗ್ನ್ಯಸ್ತ್ರ ಬಂದು ಸುಡುವುದರ ಇರಲಿ, ಬದಲಿಗೆ ವರುಣನೊಡಗೂಡಿತಂತೆ. ದಮನನ ಕಾಲು ತೊಳೆಯುವಂತಾಯಿತಂತೆ. ವೈರಿಯ ಕೆಂಡದ ಬಾಣ ಮಸಿಯಾಯಿತು, ಹುಸಿ ಹೋಯಿತು. ಶತ್ರುಪಕ್ಷದಿಂದ ಮುಂದೆ ವಾಯವ್ಯಾಸ್ತ್ರ ಪ್ರಯೋಗವಾದಾಗ ವಾಯುಭಕ್ಷಕ ಸರ್ಪಾಸ್ತ್ರವನ್ನೆಸೆದು ದಮನಿಸಿದನಂತೆ. ಹೀಗೆ ಮಂತ್ರಾಸ್ತ್ರಗಳ ಎಸುಗೆ ಎಡೆಬಿಡದೆ ನಡೆಯಿತು. ಮಂತ್ರಾಸ್ತ್ರ ಪ್ರಯೋಗ ಒಂದು ಬಗೆಯ ಮುಕ್ತಾಯದ ಹಂತಕ್ಕೆ ಬಂದಾಗ
ಮಂತ್ರಾಸ್ತ್ರಗಳ್ ಮುಗಿಯಲೊಡಂ ಬಲ್ಮೆಯ ತೋಳ ತೋಟಿ ಬೆಳ್ಬಳ ಮಾಗೆ ಪೊಣರ್ದರ್ ಕಡೆಯುಳ್ ಪ್ರತಾಪಾಗ್ರ್ಯಂ ದಮನನ ಬಲ್ವಿಡಿಗುರ್ದಿಂಗೆ ನಿದ್ದೆ ಓದಂ.
ಬಾಣಾವಳಿಗಳೆಲ್ಲ ಮುಗಿದಾಗ ಯುದ್ಧದ ಉತ್ಸಾಹವೇನೂ ಮುಗಿದು ಹೋಗಿರಲಿಲ್ಲ. ಆದ್ದರಿಂದ ಬಿಲ್ಲು ಬಾಣಗಳನ್ನು ಎಸೆದು ತೋಳಬಲ್ಮೆಯನ್ನೇ ತೋರಿ ಹೆಣೆಯುವುದಕ್ಕಾಗಿ, ಹೊಣೆಯುವುದಕ್ಕಾಗಿ, ಹೆಣಗಾಡುವುದಕ್ಕಾಗಿ, ಹಣಾಹಣಿ ಮಾಡುವುದಕ್ಕಾಗಿ ಸಿದ್ಧರಾದರು. ಯುದ್ಧದ ಕೊನೆ ಪ್ರತಾಪಾಗ್ರನ ಸೋಲಿನಲ್ಲಾಗ್ತದೆ. ಪ್ರತಾಪಾಗ್ರನ ಪ್ರತಾಪ ದಮನನ ಮಲ್ಲಯುದ್ಧದ ಪಟುತ್ವದೆದುರು ಸೋತು ಹೋಯಿತಂತೆ. ದಮನನ ಗುದ್ದು ಬಿದ್ದು ಸ್ವಯಗೆಟ್ಟು ಪ್ರತಾಪಾಗ್ರ್ಯ ಧರಾಶಾಯಿಯಾಗುತ್ತಾನೆ. ಆ ಹೊತ್ತಿಗೆ ಪುಷ್ಕಲನು
ಆ ಪ್ರಸ್ತಾವದೊಳ್ ರಥಿಕನೊಂದು ಸೋಲಂ ಕೇಳ್ದು ಪುಷ್ಕಲಂ ಶತ್ರುಘ್ನನಿಂ ಬೆಸನಾಂತೂ ತಳ್ವದೇ ಮಾರಾಂತ ವಿಕ್ರಾಂತ ರಾಜಪುತ್ರನಂ ಸರಳ ಸೋನೆಯಿಂ ಕಾವಳ್ಚಿ ಮಸುಳ್ಚಿ.
ಅಷ್ಟರಲ್ಲಿ ವೀರನಾದಂತಹ ಪುಷ್ಕಲನು ತನ್ನ ಪಕ್ಷದ ಯೋಧನಾದಂತಹ ಪ್ರತಾಪಾಗ್ರ್ಯ ಬಿದ್ದನೆನ್ನುವುದನ್ನು ಅರಿತು ಸೇನಾ ನಾಯಕನಾದ ಮಖಹಯದ ಬೆಂಗಾವಲಿನ ನಾಯಕನಾದಂತಹ ಶತ್ರುಘ್ನನಿಂದ ಅಪ್ಪಣೆಯನ್ನು ಪಡೆದು ದಮನನೊಂದಿಗೆ ಯುದ್ಧಕ್ಕೆ ನಿಲ್ಲುತ್ತಾನೆ. ಮೊದಲ ಪೆಟ್ಟಿನಲ್ಲೇ ಸರಳ ಮಳೆಯನ್ನೇ ಸುರಿಸಿಬಿಟ್ಟನಂತೆ. ಆದರೆ ಇದು ಸರಳವಾದ ಮಳೆಯಲ್ಲ, ವೀರರಲ್ಲಿ ಮಾತ್ರ ಕಾಣಬಹುದಾದ ವಿರಳ ಮಳೆ. ದಮನನನ್ನು ಕುರಿತು ಪುಷ್ಕಲನು ತನ್ನ ಮಾತಿನ ಚಾಟಿಯನ್ನು ಹೀಗೆ ಬೀಸುತ್ತಾನೆ. ಎಲೆಲೇ
ಎಲೆಲೆ ಪೋ ಪೋಗದಿರ್ ಭಟನಾಂ ಕಾಳೆಗದ ಮೊನೆಗೆ ಬಿಲ್ಗೊಂಡು ಬಂದೆಂ ನಲ್ನುಡಿಯೊಳೆ ಹಯಮಂ ಛಲಮಂ ಬಿಡು ಅಲ್ಲದೊಡೆ ಈಗಳೇ ಪಡೆಯಂ ಒಡೆ ಮುರಿವೆಂ ಎಂದು ತಡೆದಂ.
ಪುಷ್ಕಲನು ಪುಷ್ಕಳವಾಗಿ ತನ್ನ ಮಾತಿನ ಬಾಣವನ್ನು ಬಿಡುತ್ತಾನೆ. ಈ ಎಲೆಲೆ ವೀರ, ಯುದ್ಧರಂಗದಲ್ಲಿ ಯಾರೂ ವೀರರಿಲ್ಲವೆಂದು ತಿಳಿದೆಯಾ? ಎದುರಿಸುವ ವೀರರೇ ಇಲ್ಲರೆಂದು ಹಿಂದಿರುಗಬೇಕಾದ ಅಗತ್ಯವೇನೂ ಇಲ್ಲ. ಪಟುಭಟನಾದ ನಾನು ಕಾಳಗದ ಮೊನೆಗಾಗಿ ಬಿಲ್ಲೆತ್ತಿ ಹಿಡಿದು ಬಂದಿದ್ದೇನೆ. ಒಳ್ಳೆಯ ಮಾತಿನಲ್ಲಿ ಸಾರುತ್ತಿದ್ದೇನೆ. ಛಲ ಬಿಡು, ಕಟ್ಟಿರುವ ಯಜ್ಞಾಶ್ವವನ್ನು ಬಿಡು, ಅಲ್ಲದಿದ್ದರೆ ನಿನ್ನ ಸೇನೆಯನ್ನು ನುಗ್ಗುನುರಿ ಮಾಡುತ್ತೇನೆ ಎಂದಾಗ ದಮನ ಸುಮ್ಮನಿರಲಿಲ್ಲ. ನೀನು
ಆಗಳ್ ಸುಬಾಹುತನಯಂ ಬಂದನಂ ನಿಂದು ನೋಡಿ ನೀ ಪಡೆಯನಲ್ತು ಒಡೆಯಂ ಮುರಿವೈ ಭಟನಲ್ತು ಭಟ್ಟಂ ಕೊಂಡುದು ಬಿಲ್ಲಲ್ತು ಪುಲ್ ಬಂದುದು ಕಾಳೆಗದ ಮೊನೆಗಲ್ತು ಮಾಳೆಯದ ಮನೆಗೆ ಬಂದುದು ಕಾಳೆಗದ ಮೊನೆಗಲ್ತು ಮಾಳೆಯದ ಮನೆಗೆ ಎಂದಂ.
ದಮನನ ವ್ಯಂಗ್ಯೋಕ್ತಿಗಳು ಹೀಗೆ ಸಾಗುತ್ತವೆ. ನೀನು ಪಡೆಯನ್ನು ಮುರಿಯುತ್ತೇನೆ ಎನ್ನುವುದಾಗಿ ಹೇಳುತ್ತಾ ಇದ್ದಿ, ಆದರೆ ನೀನು ಮುರಿಯುವುದು ಪಡೆಯನ್ನಲ್ಲ, ನೀನು ಮುರಿಯುವುದು ಒಡೆಯನ್ನು. ಯಾಕೆಂದರೆ ನೀನು ಭಟನಲ್ಲ, ಭಟ್ಟನಂತಿರುವೆ. ಕೈಯಲ್ಲಿರುವುದು ಬಿಲ್ಲೋ ಅಥವಾ ದರ್ಭೆಯ ಹುಲ್ಲೋ? ನೀನು ಯುದ್ಧರಂಗಕ್ಕೆ ತಕ್ಕವನಲ್ಲ. ಹೋಗು, ಮಹಾಲಯದ ತಿಥಿ ಊಟ ಎಲ್ಲಿಯಾದರೂ ಇದೆಯೋ ನೋಡು ಎಂದ. ಯಾಕೆಂದರೆ ಮಹಾಲಯದ ತಿಥಿ ಊಟದಲ್ಲಿ ಸಾಕಷ್ಟು ತಿನ್ನುವುದಕ್ಕೆ ಭಕ್ಷ್ಯಭೋಜ್ಯಗಳೆಲ್ಲ ಇರುತ್ತವೆ. ಈ ತೆರನಾಗಿ ತನ್ನ ಮಾತಿನ ಮೂಲಕವಾಗಿ ದಮನನು ಪುಷ್ಕಲನನ್ನು ಲೇವಡಿ ಮಾಡುತ್ತಾನೆ. ಆಗ ಪುಷ್ಕಲನು
ಪುಷ್ಕಲಂ ಕಾಹುರದಿನ್ ಎಂಗುಂ ಬಿಡು ಬಿಡೀ ಬಿನ್ನಣದ ನುಡಿಯಂ ಇದೆ ಪೂಂದೆಂಬೆಂ ಇಂದೀ ಕೊಳುಗುಳದೊಳ್ ನಿನ್ನಂ ಗೆಲ್ದಲ್ಲದೆ ಕಾಳ್ಗೆಡೆದೆ ನಾದೊಡೆ ಈ ಬಿಲ್ ಊರುಂಗೋಲಕ್ಕೆ ಅಣ್ಮು ಕಣ್ಮಾಯಮಕ್ಕೆ ಮೇಣುಂ ಗೆಲ್ಲವೆಣ್ಣಿನ್ನೊಳ್ ಕೇಣಿಯಕ್ಕೆ ಮೇಣುಂ ಗೆಲ್ಲವೆಣ್ ನಿನ್ನೊಳ್ ಕೇಣಿಯಕ್ಕೆ ಕೈ ಮರೆದು ಕೆಕ್ಕಳಿಸದಿರ್ ಕೈ ಮರೆದು ಕೆಕ್ಕಳಿಸದಿರ್.
ಪುಷ್ಕಲನು ಸುಮ್ಮನಿರದೆ ದಮನನನ್ನು ಕುರಿತಾಗಿ ಹೇಳುತ್ತಾನೆ, ನಿನ್ನ ಬೆಡಗಿನ ಬಿನ್ನಾಣದ ನುಡಿಯನ್ನು ಯಾಕೆ ಇಲ್ಲಿ ಹೇಳ್ತಾ ಇದ್ದಿ? ಕೇಳು ನನ್ನ ಪ್ರತಿಜ್ಞೆ. ನಾನು ಪ್ರತಿಜ್ಞಾಬದ್ಧನಾಗಿ ನಿನ್ನೊಂದಿಗೆ ಯುದ್ಧ ಮಾಡುತ್ತೇನೆ. ಇಂದಿನ ಕಾಳಗದಲ್ಲಿ ನಿನ್ನನ್ನು ಗೆಲ್ಲದಿದ್ದರೆ ನೀನು ಹುಲ್ಲು ಎಂದೇ ಅಲ್ಲ, ಈ ಬಿಲ್ಲು ಊರುಗೋಲಾಗಲಿ. ನನ್ನ ಪರಾಕ್ರಮ ಭ್ರಮೆಯೆಂದೇ ತಿಳಿ. ನಾನು ಸಾಧಿಸಬೇಕಾದ ಜಯಕನ್ನಿಕೆ ನಿನ್ನವಳಾಗಲಿ. ನಾನು ನಿನ್ನನ್ನು ಪರಾಕ್ರಮದಿಂದ ಗೆದ್ದೇ ಗೆಲ್ಲುತ್ತೇನೆ ಎನ್ನುವುದಾಗಿ ಪ್ರತಿಜ್ಞೆಯನ್ನು ಮಾಡುತ್ತಾನೆ. ಈ ಪ್ರತಿಜ್ಞೆಯನ್ನು ಕೇಳಿದಾಗ ದಮನನಿಗೆ ಕೋಪ ಮತ್ತೂ ಏರಿತು.
ದಮನನೆಂಗುಂ ನೀ ಕಾಡಾನೆಯಲ್ತು ನೆಣಗೊರ್ವಿನ ಊರಾನೆಯಕ್ಕುಂ ನೀಂ ಕಾಡಾನೆಯಲ್ದು ನೆಣಗೊರ್ವಿನ ಊರಾನೆಯಕ್ಕುಂ ಪುಷ್ಕಲನೆಂಗುಂ ಏನ್ ಎನ್ನಂ ನಾಡ ಪಂದಿ ಎಂದು ಕೊರಜಾಡುವ, ಏನ್ ಎನ್ನಂ ನಾಡ ಪಂದಿ ಎಂದು ಕೊರಜಾಡುವ, ನಿನ್ನ ತುದಿ ನಾಲಗೆಯನ್ ಈ ಕೂರ್ವಾಳಿನ್ ಈಗಳೆ ಸೌಳನೆ ಸೀಳ್ವೆಂ, ನಿನ್ನ ತುದಿ ನಾಲಗೆಯನ್ ಈ ಕೂರ್ವಾಳಿನ್ ಈಗಳೆ ಸೌಳನೆ ಸೀಳ್ವೆಂ ಗಳಪದಿರ್ ಗಳಪದಿರ್.
ದಮನ ಹೇಳ್ತಾನೆ, ನೀನೇನು ಕಾಡಾನೆಯೇ, ನಮ್ಮ ಸೈನ್ಯವನ್ನು ನಾಶ ಮಾಡುವ, ಬಾಳೆ ತೋಟ ಹಾಳು ಮಾಡಿದಂತೆ ಎಂದು ತಿಳಿದೆಯ? ನೀನು ಕಾಡಾನೆಯಲ್ಲ, ನೀನು ಕೊಬ್ಬಿದ ಊರಾನೆ. ಕೇವಲ ದೇಹವನ್ನು ಮಾತ್ರ ಬೆಳೆಸಿಕೊಂಡಿದ್ದಿ, ಪಂಥ ಪರಾಕ್ರಮಗಳಿಲ್ಲ, ನಿನ್ನ ಪ್ರತಿಜ್ಞೆಗೂ ಬೆಲೆ ಇಲ್ಲ. ಆಗ ಪುಷ್ಕಲ ಹೇಳ್ತಾನೆ, ನನ್ನನ್ನೇನು ಊರಾನೆ ಹಂದಿ ಎಂದಿಯಾ? ನಿನ್ನ ಎಲುವಿಲ್ಲದ ನಾಲಿಗೆಯನ್ನು ನನ್ನೀ ಹರಿತವಾದಂತಹ ಬಾಳಿನಿಂದ ಸೌಳನೆ ಸೀಳಿಬಿಡ್ತೇನೆ, ಸುಮ್ಮನೆ ಗಳಹಬೇಡಯ್ಯ ಎನ್ನುತ್ತಾನೆ.
kavyayana ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಮಧೂರು ರಾಮಪ್ರಕಾಶ ಕಲ್ಲೂರಾಯ, ವ್ಯಾಖ್ಯಾನಕಾರರು ಗಣರಾಜ ಕುಂಬ್ಳೆ. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.